ನಮಸ್ಕಾರ ಸರ್, ನಮ್ಮ ಹೆಸರು ಮುರಳೀಧರ್ ಅಂತ. ನಾವು ಬಂದು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಚಿಂತಾಮಣಿ ತಾಲೂಕು, ಊಲ್ವಾಡಿ ಪಂಚಾಯಿತಿ, ಮಾಡಿಕೆರೆ ಗ್ರಾಮ ನಮ್ಮದು. Akarsh CL ಅಂತ ಇದು ಊಜಿಕಂತ ಯೂಸ್ ಮಾಡಿದರೆ ಪರವಾಗಿಲ್ಲ, ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಸೌತೆನಲ್ಲಿ ಯೂಸ್ ಮಾಡಿದ್ದಿದ್ದು. ಇದರಿಂದ ಏನಪ್ಪ ಬೆನಿಫಿಟ್ ಆಯಿತು ಅಂದರೆ, ನಮಗೆ ಊಜಿಗೆ ಮದ್ದು ಅವಶ್ಯಕತೆಯೇ ಇಲ್ಲ. ಇದಕ್ಕಿದ್ರೆ ಊಜಿ ಮದ್ದು ಅವಶ್ಯಕತೆಯೇ ಇಲ್ಲ, ಹೊಡೆಯೋ ಅವಶ್ಯಕತೆಯೇ ಇಲ್ಲ. ರಿಸಲ್ಟ್ ಅಷ್ಟು ದಿನ ಆಯಿತು, 1.5 ತಿಂಗಳು ಊಜಿ ಬೀಳೋದೇ ಇಲ್ಲ. ಒಂದೊಂದು ಅಷ್ಟೆಷ್ಟು ಈ ಕಡ್ಡಿಗಳ ಹತ್ರ ಒಂದಷ್ಟೆಷ್ಟು ಇಕ್ಬಿಟ್ರೆ ಊಜಿನೇ ಬೀಳಲ್ಲ, ಪರವಾಗಿಲ್ಲ. ಬೀನ್ಸು, ಕುಕುಂಬರು ಮತ್ತು ಪಂಪ್ಕಿನ್ನು, ಕುಂಬಳಕಾಯಿ, ಒಂದು ಕರ್ಬೂಜ, ತೀಗೆ ಐಟಮ್ಗೆಲ್ಲ ನಡೆಯುತ್ತೆ. ಯಾರಾದರೂ ಆಗಲಿ ಯೂಸ್ ಮಾಡ್ಕೋಬೋದು, ಒಳ್ಳೆಯದೇ, ಒಳ್ಳೆ ಅನುಕೂಲ ಇರೋ ಅಂಥ ಒಂದು ಪ್ರಾಡಕ್ಟ್ ಇದು, ಯೂಸ್ ಮಾಡ್ಕೋಬೋದು. Akarsh CL ಗಿಡಗಳ ಮೇಲೆ, ಗಿಡಗಳ ಹತ್ರ ಇಕ್ಕಿದ ಮೇಲೆ ಮತ್ತೆ ಬಂದು ಊಜಿಗೋಸ್ಕರ ನಾವು ಸ್ಪ್ರೇನೇ ಮಾಡಿಲ್ಲ ಸರ್, ಅವಶ್ಯಕತೆ ಇಲ್ಲ ಅಂತ. ಯಾಕೆಂದರೆ ಊಜಿ ಬರಿಲ್ಲ ಸರ್. ಊಜಿ ಬಂದಿದ್ದು ಒಂದೊಂದಷ್ಟೆಷ್ಟು ಗುಳ್ಳೆ ಇಕ್ಕಿರ್ತೀರಿ, ಆ ಗುಳ್ಳೆನ ತಿಂದುಬಿಟ್ಟು ಸತ್ತೋಗ್ತಾಯಿತ್ತು. ಅದಕ್ಕೋಸ್ಕರ ನಾವು ಊಜಿ ಮುದ್ದೆ ಸ್ಪ್ರೇ ಮಾಡಿಲ್ಲ, ಬರೀ ಪಂಗಸ್ಕ ಪ್ಲಸ್ಸು ತ್ರಿಪ್ಸ್ಕ ಸ್ಪ್ರೇ ಮಾಡಿದರೆ ಹುಳುಕ, ಊಜಿಗೆ ಮಾತ್ರ ಸ್ಪ್ರೇ ಮಾಡಿಲ್ಲ ಸರ್. ಈ ಇಳುವರಿನಲ್ಲಿ ಮೊದಲು ಇದು ಆಕರ್ಷ ಇಕ್ಕಿಲ್ಲ ಅಂದಿದ್ರೆ ಟನ್ ಒಳ್ಳೆ ಕಾಯಿ ಸಿಗ್ತಾಯಿದ್ರೆ ಇನ್ನು 1 ಟನ್ನಷ್ಟು ಊಜಿಕಾಯಿ ವೇಸ್ಟ್ ಹೋಗ್ತಾಯಿತ್ತು. ಇದು ಇಕ್ಕಿದ ಮೇಲೆ ಇಲ್ಲ ಸರ್. ಒಂದು ಅಮ್ಮಮ್ಮ ಅಂದರೆ ಒಂದು ಟನ್ನಿಗೆ ಬಂದು ಒಂದು 50 kg 60 kg ಊಜಿ ಕಾಯಿ ಸಿಗ್ತಾಯಿತ್ತು ಅಷ್ಟೇ, ಮಿಗ್ತಾ ಏನೂ ಇಲ್ಲ ಸರ್. ಅದು ನಾನೇನು ಸ್ಪ್ರೇನೇ ಮಾಡಿಲ್ಲ, ಮತ್ತು ಬೇರೆ ಕೆಮಿಕಲ್ಲು ಇದು ಹೆಂಗೂ ವರ್ಕ್ ಮಾಡ್ತಾಯಿತ್ತಲ್ಲ ಸಾಕು ಅಂದ್ಬಿಟ್ಟು. ಅಂಥದ್ದು ಏನಾದರೂ ಒನ್ ಟೈಮ್ ಎರಡು ಟೈಮ್ ಸ್ಪ್ರೇ ಮಾಡಿಕೊಂಡ್ರೆ ಅದು ಇನ್ನೂ ಪಕ್ಕ ರಿಸಲ್ಟ್ ಬರ್ಬೋದು. ಯಾಕಂದರೆ ಊಜಿನೇ ಬೀಳ್ದಿರ ಇದ್ದೋಗ್ತದೆ. ಪರವಾಗಿಲ್ಲ ಸರ್ ಇದು.